Prajarajya News ಗೆ ಸ್ವಾಗತ. ಸ್ವತಂತ್ರ ಬಂದು ಎಪ್ಪತ್ತು ವರ್ಷಗಳು ಗತಿಸಿದರೂ ಜಾತಿ ಪದ್ಧತಿ ಮಾತ್ರ ನಿರ್ಮೂಲನೆ ಆಗುತ್ತಿಲ್ಲ. ಇದೇನಪ್ಪ ಎಲ್ಲಿ ಜೀವಂತವಾಗಿದೆ ಈ ಜಾತಿ ಪದ್ಧತಿ ಎಂಬುದಾಗಿ ಹುಬ್ಬೇರಿಸ್ತಾ ಇದ್ದೀರಾ ಸ್ನೇಹಿತರೆ. ಕರ್ನಾಟಕದ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಸಂಗಾಪುರ ಎಂಬ ಗ್ರಾಮದಲ್ಲಿ ಇಂಥ ಅನಿಷ್ಟ ಪದ್ಧತಿ ಇನ್ನೂ ಜಾರಿಯಲ್ಲಿದೆ. ಮಾನ್ವಿಯಿಂದ ಕೇವಲ ಆರು ಕಿಲೋಮೀಟರ್ ಅಂತರದಲ್ಲಿರುವಂಥ ಸಂಗಾಪುರ ಎಂಬ ಗ್ರಾಮದ ಹೋಟೆಲ್ ಒಂದರಲ್ಲಿ ದಲಿತರು ಇವತ್ತಿಗೂ ಕೂಡ ಬೊಗಸೆಯಲ್ಲಿ ನೀರು ಕುಡಿಬೇಕು, ಪ್ರತ್ಯೇಕವಾದ ಗ್ಲಾಸ್ಗಳಲ್ಲಿ ಚಹಾವನ್ನು ಸೇವಿಸಬೇಕು. ಹಾಗೆ ಅನೇಕ ಸ್ಥಳೀಯರನ್ನು ವಿಚಾರಿಸಿದಾಗ ಬಾವಿಯಿಂದ ನೀರನ್ನು ಸೇದಿ ಹೀಗೆ ಹಾಕ್ತಾ ಇದ್ದಾರಲ್ಲ, ಈ ಥರ ತಮ್ಮ ಕೊಡಗಳಿಂದ ದಲಿತರ ಕೊಡಗಳಿಗೆ ನೀರನ್ನು ಹಾಕಬೇಕು. ಇವರು ನೇರವಾಗಿ ನೀರನ್ನು ಸೇದು ಹಾಗಿಲ್ಲ, ಹಾಗೆ ಬೊಗಸೆಯಲ್ಲಿ ನೀರು ಕುಡಿಬೇಕು. ಅದಕ್ಕಾಗಿ ನಾವು ಹಿಂದೂಗಳು, ನಾವು ಹಾಗೆ ಹೀಗೆ ಎಂಬುದಾಗಿ ಬೊಗಳೆ ಬಿಡುತ್ತಿರುವಂಥ ಅನೇಕ ಬುದ್ಧಿಜೀವಿಗಳು ಎಲ್ಲಿದ್ದೀರಾ? ಈ ಅಮಾನವೀಯ ಸ್ಥಿತಿಯನ್ನು ನೋಡಿ ಈ ದಲಿತರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕೆಂಬುದು ಪ್ರಜಾರಾಜ್ಯ ಆಶಯ. ಕೂಡಲೇ ಅಧಿಕಾರಿಗಳು ಕ್ರಮವನ್ನು ತೆಗೆದುಕೊಳ್ಳಬೇಕು.